ಅವಾಗಿನ ಕಾಲದೊಳಗ ನಿತ್ಯವೂ ಕೂಡ ಜಂಗಮನನ್ನ ಮನೆಗೆ ಬರಮಾಡಿಕೊಂಡು ಪೂಜೆ ಪಾದೋದಕ ಪ್ರಸಾದವನ್ನು ಮಾಡಿ ಆಮೇಲೆ ಪ್ರಸಾದ ಮಾಡ್ತಿದ್ರು ಮನೆಯೊಳಗೆ. ಹಾಗಿತ್ತು ಅವಾಗಿನ ಕಾಲ. ದಿನ ಮಾಡಲಿಲ್ಲ ಅಂದ್ರೂ ಸಹಿತ ಸೋಮವಾರಕ್ಕೊಮ್ಮೆ ಆದರೂ ಕೂಡ ಮಾಡ್ತಿದ್ರು. ಸೋಮವಾರಕ್ಕೊಮ್ಮೆ ಸೋಮವಾರಕ್ಕೊಮ್ಮೆ ಇಲ್ಲೇ ಕಂಪ್ಲಿ ಒಳಗ ಕಂಪ್ಲಿ ಒಳಗ ನಮ್ಮ ರಾಮು ಗೊತ್ತದ, ಕಂಪ್ಲಿ ಒಳಗ ಈಗೇನು ಪುರಾಣ ಏನು ಹಚ್ಚಿವಲ್ಲ, ವಿಜಯ ಮಹಂತೇಶ್ವರ ಪುರಾಣ ಏನು ಹಚ್ಚಿವಲ್ಲ, ವಿಜಯ ಮಹಂತೇಶ್ವರ ಖಾನಾವಳಿ ಅಂತ ಐತಿ. ವಿಜಯ ಮಹಂತೇಶ್ವರ ಖಾನಾವಳಿ ಅಂತ ಐತಿ. ಆ ಆ ಸದ್ಭಕ್ತರ ಹೆಸರು ನಂಗೆ ನೆನಪಾಗ್ತಿಲ್ಲ. ನಾನು ಮೂರು ವರ್ಷ ಹೋಗಿನಿ ಅಲ್ಲಿ, ಸಂಗಪ್ಪ ಅಂತಂದು ನೀವು ಹೋಗಿ ನೋಡ್ಬೋದು. ಅಂದರೆ ಅವರು ಇಲ್ಕಲ್ಲಿಂದ ಕಂಪ್ಲಿಗೆ ಬಂದು ವಾಸ ಮಾಡ್ತಾರೆ. ಬಹಳ ಬಡತನದಿಂದ ಬಂದಂಥವ್ರು, ಬಹಳ ಬಡತನದಲ್ಲಿಂದ ಬಂದಂಥವ್ರು ಕಂಪ್ಲಿ ಒಳಗೆ ವಾಸವನ್ನು ಮಾಡ್ತಾರೆ. ಅಲ್ಲಿ ಒಂದು ಖಾನಾವಳಿಯನ್ನ ಹಾಕೊಳ್ತಾರೆ. ಮನೆಯಲ್ಲಿರುವಂಥವ್ರು ಎಲ್ಲ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ತಾವೇ ದುಡಿತಾರೆ, ಖಾನಾವಳಿ ಮಾಡ್ತಾರೆ. ಹೇಗಂತಂದ್ರೆ ಅವ್ರದ್ದು ಯಾಕೆ ಹೇಳಕತ್ತೀನಂತಂದ್ರೆ ನಿತ್ಯವೂ ಕೂಡ ಗಂಟೆ ಹಾಕ್ಬೇಡ್ರಿ, ನಿತ್ಯವೂ ಕೂಡ ಈಗಲ್ಲ ಆ ಇಲ್ಕಲ್ಲದೊಳಗೆ ಏನು ಇದ್ರಲ್ಲ ಆವಾಗಿಲಿಂದಲೂ ಕೂಡ ಜಂಗಮರನ್ನ ಗುರುಗಳನ್ನ ಕಂಡ್ರೆ ಶರಣರನ್ನ ಕಂಡ್ರೆ ಅಷ್ಟು ನಿಷ್ಠೆ ಶ್ರದ್ಧೆ ಭಕ್ತಿ ಹಾಗೆ ನಡೆದುಕೊಳ್ತಾ ಇದ್ರು ಸಂಗಪ್ಪ ಅನ್ನುವಂಥವ್ರು. ಅಲ್ಲಿ ಸಾಂಗತ್ರಯ ಪಾಠಶಾಲೆ ಅಂತದ ಕಂಪ್ಲಿ ಒಳಗೆ, ಸಾಂಗತ್ರಯ ಪಾಠಶಾಲೆ ವೈದಿಕ ಕಲಿಯುವಂಥ ಮಕ್ಕಳಿಗೆ, ಬಡ ಜಂಗಮ ವಟುಗಳಿಗೆ ಮಕ್ಕಳಿಗೆ ಉಚಿತವಾಗಿ ವಿದ್ಯೆಯನ್ನ ಅನ್ನವನ್ನ ಕೊಡುವಂಥ ಶಾಲೆ ಸಾಂಗತ್ರಯ ಪಾಠಶಾಲೆ. ಆ ಪಾಠಶಾಲೆಯ ಮಕ್ಕಳನ್ನ ನಿತ್ಯವೂ ಕೂಡ ಐದು ಮಕ್ಕಳಾಗಲಿ ಹನ್ನೊಂದು ಮಕ್ಕಳಾಗಲಿ ನಿತ್ಯವೂ ಕೂಡ ಖಾನಾವಳಿಗೆ ಕರ್ಕೊಂಡು ಹೋಗ್ತಾರೆ, ಪ್ರಸಾದವನ್ನ ಮಾಡಿಸ್ತಾರೆ, ತಮಗೆ ತಿಳಿದಷ್ಟು ಕಾಣಿಕೆಯನ್ನು ಕೊಡ್ತಾರೆ. ಆಮೇಲೆ ಖಾನಾವಳಿ ಚಲೋ ನೋಡ್ರಿ. ಅದು ಈಗೂ ಈಗೂ ಅದದು ಸುಮ್ಮನೆ ಇವೇನು ಕಥೆಯಲ್ಲ ಏನಲ್ಲ. ನಾನು ಮೂರು ವರ್ಷ ಹೋಗಿದ್ದೀನಲ್ಲ ಪುರಾಣಕ್ಕೆ. ಆಮೇಲೆ ಶ್ರಾವಣ ಮಾಸದೊಳಗೆ ಪುರಾಣಿಕರು, ಗವಾಯಿಗಳು, ತಬಲಾ ವಾದಕರು ಮೂರು ಮಂದಿಗೆ ಉಚಿತವಾಗಿ ಒಂದು ತಿಂಗಳ ಪರ್ಯಂತರವಾಗಿ ಪ್ರಸಾದ ಅವರ ಖಾನಾವಳಿಯಿಂದನೇ ಬರ್ತದೆ ನೋಡಿ. ಎಂಥ ದಾಸೋಹಿಗಳಂತ, ಜಂಗಮರ ಮೇಲೆ ಎಷ್ಟು ನಿಷ್ಠೆ. ಅವ್ರು ಹೇಗೆ ಬಂದಿದ್ರಂತಂದ್ರೆ ಬರೇಗೈಲಿಂದ ಬಂದಿದ್ದಾರೆ, ಇಲ್ಕಲ್ಲಿಂದ ಕಂಪ್ಲಿ ಒಳಗೆ ವಾಸ ಮಾಡಕ್ ಬಂದಾರಲ್ಲ, ಅಷ್ಟು ಬಡತನದಲ್ಲಿಂದ ಬಂದಂಥವ್ರು ಈಗ ಮೂರೇನ ನಾಲ್ಕು ಅಂತಸ್ತು ಬಿಲ್ಡಿಂಗನ್ನು ಕಟ್ಟಿದ್ದಾರೆ, ದೊಡ್ಡ ಪ್ರಮಾಣದಲ್ಲಿ ಖಾನಾವಳಿಯನ್ನು ಮಾಡಿಕೊಂಡಿದ್ದಾರೆ. ಯಾಕೆ?
ಯಾಕೆ? ದಾಸೋಹ ಭಾವ. ಜಂಗಮರನ್ನ ಕಂಡ್ರೆ ಅಷ್ಟು ನಿಷ್ಠೆ, ಶ್ರದ್ಧೆ, ಭಕ್ತಿ, ಭಾವ. ನಿತ್ಯವೂ ಕೂಡ ಲಿಂಗಾರ್ಚನೆಯನ್ನು ಮಾಡಿಕೊಳ್ಳುವಂಥ ಸದ್ಭಕ್ತರವರೆಲ್ಲ, ಇಳಕಲ್ ವಿಜಯ ಮಹಂತರ ಶಿಶು ಮಕ್ಕಳವರೆಲ್ಲ. ನೋಡ್ರಿ ಹೇಗೆ ಒಂದಕ್ಕೊಂದು ಹೆಂಗೆ ಸಂಬಂಧ ಅದ. ಇಲ್ಲಿ ಪುರಾಣವನ್ನು ಹಚ್ಚಿವಿ, ಇಲ್ಲೇ ಕಂಪ್ಲಿ ಒಳಗೆ ಅದಾರ ಅವರು ವಿಜಯ ಮಹಂತರ ಶಿಷ್ಯರು. ನೋಡಿ, ನಿತ್ಯವೂ ಕೂಡ ಐದು ಮಕ್ಕಳಾಗಲಿ ಹನ್ನೊಂದು ಮಕ್ಕಳಾಗಲಿ ಖಾನಾವಳಿಗೆ ಕರ್ಕೊಂಡು ಬಂದು ಪ್ರಸಾದವನ್ನು ಮಾಡಿಸಿದಾಗಲೇ ಆವಾಗ ಖಾನಾವಳಿ ಶುರುವಾಗ್ತದೆ. ಈಗಲೂ ಈಗಲೂ ಹಂಗೆ ಅದೇ ಪದ್ಧತಿ, ಅದೇ ಪದ್ಧತಿ ನಡೆದ. ಮತ್ತು ಇದಕ್ಕಿಂತ ಹೆಚ್ಚಿನ ಉದಾಹರಣೆ ಏನು ಕೊಡಬೇಕು ನಿಮಗೆ? ಇಂದಿನ ದಿನಮಾನದಲ್ಲೂ ಸತ್ಯ ಅದ, ಸತ್ಯಕ್ಕೆ ಬೆಲೆ ಅದ. ನಾವು ಅದನ್ನು ನಡ್ಕೊಳ್ಬೇಕು, ಪಡ್ಕೊಳ್ಬೇಕು. ನಾನು ನಡ್ಕೊಳ್ತಾ ಇಲ್ಲ, ಪಡ್ಕೊಳ್ತಾ ಇಲ್ಲ. ಹಾಗೆ ಅಂತ ಜಂಗಮರನ್ನ ಕಂಡ್ರೆ ಅವಾಗಿನ ಕಾಲ ಹಾಗಿತ್ತು. ಸೋಮವಾರಕ್ಕೊಮ್ಮೆ ಸೋಮವಾರಕ್ಕೊಮ್ಮೆ ಕರೀತಿದ್ರು ಜಂಗಮರನ್ನ ಮನೆಗೆ. ಸೋಮವಾರಕ್ಕೊಮ್ಮೆ ಕರೀತಿದ್ರು, ಅದು ಹೋತು. ಬರ್ತಾ ಬರ್ತಾ ಅದು ಹೋಯ್ತು. ಸೋಮವಾರ ಹೋದ ಮೇಲೆ ಹದಿನೈದು ದಿನಕ್ಕೊಮ್ಮೆ ಕರೆಯಕತ್ತು, ಅದು ಹೋತು. ಸೋಮವಾರನೂ ಹೋಯ್ತು, ಹದಿನೈದು ದಿನಕ್ಕೊಮ್ಮೆ ಕರೆಯೋದು ಹೋಯ್ತು. ಮತ್ತೆ ಎಲ್ಲಿಗೆ ಬಂತು? ಅಮಾವಾಸ್ಯೆ, ಹುಣ್ಣಿಮೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಕರೆಯಕತ್ರು. ಹುಣ್ಣಿಮೆನೂ ಹೋತು, ಅಮಾವಾಸ್ಯೆನೂ ಹೋತು. ಮತ್ತಿನ್ನು ಯಾವಾಗ ಕರೆಯಕತ್ರು? ವರ್ಷಕ್ಕೊಂದ್ಸಲ ಬರ್ತದ ನೋಡ್ರಿ. ಏನು? ಯುಗಾದಿ. ಯುಗಾದಿ ಯುಗಾದಿ ಹಬ್ಬಕ್ಕೆ ಕರೆಯಕತ್ರು. ಯುಗಾದಿಗೆ ಅನುಕೂಲ ಆಗ್ಲಿಲ್ಲ ಅಂದ್ರೆ ದೀಪಾವಳಿಗೆ ಕರೆಯಕತ್ರು ನೋಡ್ರಿ. ಅವಾಗ ನಿತ್ಯವೂ ಕೂಡ ಕರೀತಿದ್ರು. ಆಗ ಕಾಲಮಾನ ಹೋದಂಗಲ್ಲ ಹೋದಂಗಲ್ಲ ಹದಿನೈದು ದಿನ ಆಯ್ತು. ಹದಿನೈದು ದಿನ ಆಗಿ ಮತ್ತೆ ಅಮಾವಾಸ್ಯೆ ಬಂತು. ಅಮಾವಾಸ್ಯೆ ಹೋಗಿ ಹುಣ್ಣಿಮೆ ಆಯಿತು. ಹುಣ್ಣಿಮೆ ಆಗಿ ವರ್ಷಕ್ಕೊಂದ್ಸಲ ಕರೆಯಕತ್ರು ಪ್ರಸಾದಕ್ಕೆ. ಜಂಗಮರನ ಮನೆಗೆ ಕರ್ಕೊಂಡು ಹೋಗುವಂಥ ಪದ್ಧತಿ. ಆ ವರ್ಷನ ಹೋಯ್ತು. ಮತ್ತೆ ಯಾವಾಗ ಕರೆಯಕತ್ರು? ಅಂತಿಂತ ಹಬ್ಬದ ಹರಿದಿನಗಳಲ್ಲಿಯೂ ಸಹಿತ ಕರೆಯೋದನ್ನು ಬಿಟ್ಟುಕೊಂಡು ಹೊಂಟರು. ಮತ್ತಿನ್ನ ಕಾಲಮಾನ ಹೆಂಗೆ ಆಗ್ತದೆ? ಸೃಷ್ಟಿ ನಮಗೆ ಕಲಿಸ್ತದ, ಬುದ್ಧಿಯನ್ನು ಕಲಿಸ್ತದ. ಹೀಗೆಲ್ಲ ಚೇಂಜ್ ಆಯ್ತು. ಒಂದು ವರ್ಷನೂ ಹೋಯ್ತು. ಮತ್ತೆ ಯಾವಾಗ ಕರೆಯಕತ್ರು? ಮಕ್ಕಳ ಮದುವೆಯಾಗ. ಮಕ್ಕಳ ಮದುವೆಯಾಗ ಅದು ಹೋಯಿತು. ಮಗ ಆಗಲಿ ಮಗಳಾಗಲಿ, ಮಗಳಿಗೆ ಮಕ್ಕಳಾದಾಗ ಮತ್ತೆ ತೊಟ್ಟಿಲು ಕಾರ್ಯದೊಳಗ ಆವಾಗ ಕರೆಯಕತ್ತು, ಅದು ಹೋಯ್ತು. ಮತ್ತಿನ್ ಯಾವಾಗ?
ನೋಡ್ರಿ, ಸತ್ತಾಗ ಕರೆಯಕತ್ರ. ಮತ್ತೆ ಮತ್ತೆ ತಿಥಿಯನ್ನ ಮಾಡಿದಾಗ ಮಾಡುವಾಗ ಆವಾಗ ಕರೆಯಕತ್ರು. ಮತ್ತು ಹೀಗೆಲ್ಲ ನಾವು ಗುರುವಿನ ಮೇಲೆ, ಜಂಗಮನ ಮೇಲೆ, ಲಿಂಗನ ಮೇಲೆ, ಲಿಂಗದ ಮೇಲೆ ಶ್ರದ್ಧೆ, ನಿಷ್ಠೆ, ಭಕ್ತಿ, ದಾಸೋಹಂ ಭಾವನೆ ಇಲ್ಲ ಅಂತಂದ್ರೆ ಮತ್ತೆ ಹೇಗಾಗ್ತದೆ ಹೇಳಿ? ನಾವು ಬದುಕುವ ರೀತಿ ಬದಲಾವಣೆ ಆಗ್ತಾ ಹೋಗ್ತಾ ಇದೆ, ಆಗ್ತಾ ಹೋಗ್ತಾ ಇದೆ. ಹಾಗೆ ಜಂಗಮನನ್ನ ನಾವು ಭಕ್ತಿಯಿಂದ ನಾವು ಪೂಜಿಸಬೇಕು. ಆ ಜಂಗಮನನ್ನ ನಾವು ಧ್ಯಾನ ಧ್ಯಾನದಿಂದ ಪ್ರಸಾದವನ್ನ ಮಾಡ್ತಾ ಮಾಡಿಸ್ತಾ ಪಾದೋದಕವನ್ನು ತಗೊಳ್ತಾ ಜಂಗಮನನ್ನು ಗೌರವದಿಂದ ಕಾಣುವಂಥದ್ದು. ಅದಕ್ಕೆ ನಿಮಗೆ ಮೊದಲಿಗೆ ಹೇಳಿದೆ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದಡೆ. ಈಗ ಹೇಳ್ತೀನಿ ನೋಡ್ರಿ ವಚನವನ್ನು. ಈಗ ಒಂದು ಮರ ಅದ, ಗಿಡ ಅದ, ಅದು ಬೆಳಿಬೇಕಾಗಿತ್ತಪ್ಪ ಅಂತಂದ್ರೆ ನಾವು ನೀರನ್ನು ಎಲ್ಲಿ ಹಾಕ್ತೀವಿ? ನಾವು ಗಿಡನ ಬೆಳೆಸಿಲ್ಲ ಅಂತೀರೇನು? ಆ ಮರಕ್ಕೆ ಬಾಯಿ ಎಲ್ಲಿದಂತ? ಒಂದು ಗಿಡ ಅದ, ಆ ಗಿಡಕ್ಕೆ ಬಾಯಿ ಎಲ್ಲಿದ? ಕೆಳಗಡೆ. ಕೆಳಗಡೆ ಬೇರೆ ಏನು ಇರ್ತದಲ್ಲ ಅಲ್ಲಿ ಅದ ಬಾಯಿ. ಅಲ್ಲಿಯೇ ನೀರು ಹಾಕೋದು ಏನು ಹಿಂಗೆ ಉಗ್ತೀವೇನು? ಇಲ್ಲ, ಉಗ್ಗೋದಿಲ್ಲ. ಮರಕ್ಕೆ ಬಾಯಿ ಬೇರೆಂದು ಅದರೊಳಗೆ ಕೊಟ್ಟಾನ ಉತ್ತರವನ್ನ. ಮರಕ್ಕೆ ಬಾಯಿ ಬೇರೆಂದು, ಆ ತಳಕ್ಕೆ ನೀರೆರೆದಡೆ ಮೇಲೆ ಫಲವಿಸಿತ್ತು ನೋಡ, ಮೇಲೆ ಹಣ್ಣನ್ನು ಕೊಡ್ತದ. ಮತ್ತು ಲಿಂಗದ ಬಾಯಿ ಜಂಗಮನೆಂದು. ನೋಡಿ ಎಷ್ಟು ಅರ್ಥಪೂರ್ಣವಾಗಿರುವಂಥ ಮಾತು. ನಾ ಹೇಳಿದ ಲಿಂಗಕ್ಕೆ ತೋರಿಸುತ್ತ ಉಂಬುವಾತನೆ ಕೇಳುವಂಥ ಸರ್ವಜ್ಞ ಏನು ಹೇಳಿದ್ನಲ್ಲ, ಲಿಂಗಕ್ಕೆ ಬಾಯಿ ಯಾವ್ದಪ್ಪ ಅಂತಂದ್ರೆ ಜಂಗಮ ಅಂತ ಹೇಳ್ತಾರೆ. ಇದು ನಾ ಹೇಳೋದಲ್ಲ, ಏನಪ್ಪ ನಿನ್ನ ಬಗ್ಗೆನೇ ಹೇಳಕತ್ತಿಯಲ್ಲ ಅಂತ ಅನ್ಬೇಡ್ರಿ. ನಾ ಹೇಳಿದ್ದಲ್ಲಿದು ಹನ್ನೆರಡನೇ ಶತಮಾನದೊಳಗ ಬಸವಣ್ಣನವರು ಬರೆದಿಟ್ಟಿರುವಂಥ ವಚನ. ಲಿಂಗದ ಬಾಯಿ ಜಂಗಮನೆಂದು, ಆ ಲಿಂಗಕ್ಕೆ ಬಾಯಿ ಯಾವುದಪ್ಪ ಅಂದ್ರೆ ಜಂಗಮ, ಜಂಗಮ. ಆ ಜಂಗಮನಿಗೆ ನಾವು ಇಷ್ಟಾರ್ಥವಾಗಿ ಪಡಿ ಪದಾರ್ಥವನ್ನ ಎಡೆ ಮಾಡಿ ಉಣಿಸಿದ್ದೆ ಆದರೆ ಮುಂದೆ ಸಕಲ ಪಡಿ ಪದಾರ್ಥಗಳನ್ನ ನಿಮಗೆ ನೀಡುವನು, ನೀಡುವನು.
ನೋಡಿ, ಹಾಗೆ ನೀಡಿದ ಮೇಲೆ ಮತ್ತೆ ಮುಂದೆ ಸಕಲ ಪದಾರ್ಥವನ್ನೀವನು ಆ ಜಂಗಮ ಹರನೆಂದು ಕಂಡು, ಆ ಜಂಗಮನ ಹರನೆಂದು ಕಂಡು ನರನೆಂದು ಭಾವಿಸಿದಡೆ. ಹರನೆಂದು ಕಾಣು, ಆದರೆ ನರನಂತೆ ನೀ ಕಂಡ್ರೆ ನರಕ ತಪ್ಪದು ನೋಡ, ನರಕ ತಪ್ಪದು ನೋಡ. ನೋಡಿ, ನಾನು ನಿಮಗೆ ಮೊನ್ನೆ ಹೇಳಿದೆ, ನಮ್ಮ ಗುರುಗಳು ಲಿಂಗೈಕ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗುರುಗಳು ನಿತ್ಯವೂ ಕೂಡ ಅಡ್ನೂರು ಪಟ್ಟು ದೇವರ ಆ ಪೂಜ್ಯರ ನಿತ್ಯವೂ ಕೂಡ ಪಾದೋದಕವನ್ನ ತಗೊಂಡೆ ಮುಂದಿನ ಕೆಲಸ ಪಾದೋದಕವನ್ನು ತಗೊಳ್ತಾ ಇದ್ರು. ಅವರು ಜಂಗಮರೇ, ಆದರೆ ಗುರುವಿನ ಸ್ಥಾನ, ಪಟ್ಟಾಧ್ಯಕ್ಷರು, ಪಟ್ಟದೇವರು ನಿತ್ಯವೂ ಕೂಡ ಪಾದೋದಕವನ್ನ ತಗೊಳ್ತಾ ಇದ್ರು ತಗೊಳ್ತಾ ಇದ್ರು ನೋಡಿ.